ಗುಣಿತಾಕ್ಷರಗಳು. ಸೊ Kannada vyakaranದ ಮುಂದುವರೆದ ಭಾಗ ಗುಣಿತಾಕ್ಷರಗಳು. ವ್ಯಂಜನಗಳಿಗೆ ಸ್ವರಗಳು ಸೇರಿ ಆಗುವ ಅಕ್ಷರಗಳಿಗೆ ಗುಣಿತಾಕ್ಷರಗಳೆಂದು ಕರೆಯುತ್ತೇವೆ. ಉದಾಹರಣೆಗೆ ಕ ಪ್ಲಸ್ ಅ ಖ, ಕ ಪ್ಲಸ್ ಅ ಖ, ಕ ಪ್ಲಸ್ ಇ ಕಿ, ಕ ಪ್ಲಸ್ ಇ ಖಿ. ಒಂದನೇದಾಗಿ ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರಗಳು. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಸ್ವರ ಸೇರಿ ಆಗುವ ಅಕ್ಷರವನ್ನು ಸಂಯುಕ್ತಾಕ್ಷರ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಕನ್ನಡ, ಅಣ್ಣ, ವಸ್ತ್ರ. ಇಲ್ಲಿ ಸಂಯುಕ್ತಾಕ್ಷರಗಳ ವಿಧಗಳು ಅಂತ ಬರ್ತವೆ. ಸೊ ಎರಡು ವಿಧಗಳಿವೆ. ಅವುಗಳೆಂದರೆ ಸಜಾತಿ ಸಂಯುಕ್ತಾಕ್ಷರ ಹಾಗೂ ವಿಜಾತಿ ಸಂಯುಕ್ತಾಕ್ಷರ. ಸಜಾತಿ ಸಂಯುಕ್ತಾಕ್ಷರ ಎಂದರೆ ಒಂದು ವ್ಯಂಜನಾಕ್ಷರಕ್ಕೆ ಒಂದೇ ವ್ಯಂಜನಾಕ್ಷರಗಳು ಸೇರಿ ಆಗುವ ಸಂಯುಕ್ತಾಕ್ಷರವೇ ಸಜಾತಿ ಸಂಯುಕ್ತಾಕ್ಷರ. ಉದಾಹರಣೆಗೆ ಅಪ್ಪ, ಇಲ್ಲಿ ಪ ಕ ಪ ಒತ್ತಿದೆ, ಅಮ್ಮ ಮ ಕ ಮ ಒತ್ತಿದೆ, ಅದಕ್ಕೆ ಇದನ್ನು ಸಜಾತಿ. ಅಕ್ಕ ಖ ಕ ಖ ಒತ್ತಿದೆ, ಕಜ್ಜ. ಅದೇ ರೀತಿ ವಿಜಾತಿ ಸಂಯುಕ್ತಾಕ್ಷರ, ಒಂದೇ ವ್ಯಂಜನಾಕ್ಷರಕ್ಕೆ ಬೇರೆ ಒಂದು ಅಥವಾ ಅದಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳು ಸೇರಿ ಆಗುವ ಸಂಯುಕ್ತಾಕ್ಷರವೇ ವಿಜಾತಿ ಸಂಯುಕ್ತಾಕ್ಷರಗಳು. ಉದಾಹರಣೆಗೆ ಉಷ್ಣ, ಅಸ್ತ್ರ, ಅಕ್ಷರ, ರಾಷ್ಟ್ರ, ಈ ರೀತಿ. ಅದೇ ರೀತಿ ನಮ್ಮ ರಾಷ್ಟ್ರಕವಿ ಪ್ರಶಸ್ತಿ ಪುರಸ್ಕೃತರನ್ನು ನೋಡೋದಾದರೆ ಎಂ ಗೋವಿಂದ ಪೈ 1949ರಲ್ಲಿ ರಾಷ್ಟ್ರಕವಿ ಪ್ರಶಸ್ತಿಯನ್ನು ಪಡೆದರು. ಕುವೆಂಪು ಅವರು 1964, ಜಿ ಎಸ್ ಶಿವರುದ್ರಪ್ಪ ಅವರು 2006 ಹೇಳಿದ್ದು. ಸೊ ಮುಂದಿನದಾಗಿ ಸಂಧಿಗಳು. ಸೊ ನಾವು ಮಾತನಾಡುವಾಗ ಕೆಲವು ಪದಗಳನ್ನು ಬಿಡಿ ಬಿಡಿಯಾಗಿ ಹೇಳೋದಿಲ್ಲ. ಊರು ಅಲ್ಲಿ ಎಂಬ ಪದವನ್ನು ಊರಲ್ಲಿ ಎಂದು ಸೇರಿಸಿ ಹೇಳುತ್ತೇವೆ. ಸೊ ಸಂಧಿ ಅಂದರೆ ಎರಡು ಅಕ್ಷರಗಳು ಯಾವುದೇ ಕಾಲ ವಿಳಂಬವಿಲ್ಲದಂತೆ ಬಂದು ಸೇರುವುದನ್ನು ಸಂಧಿ ಎನ್ನುವರು. ಸಂಧಿಯ ಮೊದಲ ಪದವನ್ನು ಪೂರ್ವ ಪದವೆಂದು, ಸಂಧಿಯ ಎರಡನೇ ಪದವನ್ನು ಉತ್ತರ ಪದವೆಂದು ಕರೆಯುತ್ತಾರೆ. ಇಲ್ಲಿ ಪೂರ್ವ ಪದ ಹಾಗೂ ಉತ್ತರ ಪದ ಎಂದು ಕರೀತಾರೆ. ಉದಾಹರಣೆ ನೋಡೋದಾದರೆ ಎಳೆ ಇದು ಪೂರ್ವ ಪದ, ಕರು ಇದು ಉತ್ತರ ಪದ. ಸೊ ಬಂದಿದ್ದಂಥ ಎಳೆಗರು ಇದು ಸಂಧಿ ಪದ. ಸಂಧಿಯ ಕಾರ್ಯವನ್ನು ನೋಡೋದಾದರೆ ಸಂಧಿಯ ಕಾರ್ಯ, ಸಂಧಿಯಾಗುವಾಗ ಒಂದು ಅಕ್ಷರ ಬಿಟ್ಟು ಹೋಗಬಹುದು ಅಥವಾ ಒಂದು ಅಕ್ಷರ ಬಂದು ಸೇರಬಹುದು. ಈ ರೀತಿಯಾದ ಬದಲಾವಣೆಯನ್ನು ಸಂಧಿಯ ಕಾರ್ಯವೆಂದು ಕರೆಯುತ್ತೇವೆ. ಸಂಧಿಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿವೆ. ಅವುಗಳೆಂದರೆ ಕನ್ನಡ ಸಂಧಿ ಮತ್ತು ಸಂಸ್ಕೃತ ಸಂಧಿ.
ಸೊ ಮೊದಲನೇದಾಗಿ ಕನ್ನಡ ಸಂಧಿ. ಎರಡು ಕನ್ನಡ ಪದಗಳು, ಅಂದರೆ ಉತ್ತರ ಪದ, ಪೂರ್ವ ಪದ, ಎರಡು ಕನ್ನಡ ಪದಗಳಾಗಿದ್ದು ಅವುಗಳು ಸೇರಿ ಆಗುವ ಸಂಧಿಯೇ ಕನ್ನಡ ಸಂಧಿ. ಉದಾಹರಣೆಗೆ ಇಳೆ ಪ್ಲಸ್ ಕರು, ಎಳೆಗರು. ಅವನು ಪ್ಲಸ್ ಊರು, ಅವನೂರು. ಅದೇ ರೀತಿ ಎರಡನೇ ಪ್ರಕಾರ ಸಂಸ್ಕೃತ ಸಂಧಿ. ಎರಡು ಸಂಸ್ಕೃತ ಪದಗಳು ಸೇರಿ ಆಗುವ ಸಂಧಿಯೇ ಸಂಸ್ಕೃತ ಸಂಧಿ. ಉದಾಹರಣೆಗೆ ವಿದ್ಯೆ ಪ್ಲಸ್ ಅಭ್ಯಾಸ, ವಿದ್ಯಾಭ್ಯಾಸ. ಸುರ ಪ್ಲಸ್ ಅಸುರ, ಸುರಾಸುರ. ಇಲ್ಲಿ ಕನ್ನಡ ಸಂಧಿಯಲ್ಲಿ ಪ್ರಕಾರಗಳನ್ನು ನೋಡುವುದಾದರೆ, ಕನ್ನಡ ಸಂಧಿಗಳಲ್ಲಿ ಮೂರು ವಿಧ. ಅವುಗಳೆಂದರೆ ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ. ಲೋಪ, ಆಗಮ, ಆದೇಶ ಇವು ಕನ್ನಡದ ಸಂಧಿಗಳ ಪ್ರಕಾರಗಳು. ಸೊ ಮುಂದಿನದಾಗಿ ಸಂಸ್ಕೃತ ಸಂಧಿಯ ಪ್ರಕಾರಗಳು ಹೇಳ್ತೇನೆ. ಸೊ ಈ ಕನ್ನಡ ಸಂಧಿಗಳನ್ನು ನೋಡೋದಾದರೆ, ಇವುಗಳಲ್ಲಿ ಲೋಪಸಂಧಿ ಮತ್ತು ಆಗಮ ಸಂಧಿಯನ್ನು ಸ್ವರ ಸಂಧಿಗಳೆಂದು, ಆದೇಶ ಸಂಧಿಯನ್ನು ವ್ಯಂಜನ ಸಂಧಿ ಎನ್ನುತ್ತಾರೆ. ಸೊ ಲೋಪ ಆಗಮವನ್ನು ಸ್ವರ ಸಂಧಿ ಹಾಗೂ ಆದೇಶ ಸಂಧಿಯನ್ನು ವ್ಯಂಜನ ಸಂಧಿ ಎಂದು ಕರೀತಾರೆ. ಸೊ ಲೋಪ ಸಂಧಿ ಅಂದರೆ ಏನಪ್ಪ? ಸೊ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಸ್ವರ ಬಿಟ್ಟು ಹೋದರೆ ಇದನ್ನು ಲೋಪಸಂಧಿ ಎಂದು ಹೆಸರು. ಸಾಮಾನ್ಯವಾಗಿ ಇಲ್ಲಿ ಅ, ಇ, ಉ, ಎ ಸ್ವರಗಳಿಗೆ ಲೋಪ ಬರುತ್ತದೆ. ಲೋಪ it means ಅದನ್ನು ಬಿಡುವುದು, ಕೈ ಬಿಡುವುದು ಅಂತ ಅರ್ಥ. ಉದಾಹರಣೆಗೆ ಊರು ಪ್ಲಸ್ ಊರು, ಊರೂರು. ಇಲ್ಲಿ ಉ ಪ್ಲಸ್ ಉ ದೊಡ್ಡ ಉ ಆಗುತ್ತೆ. ಸೊ ಇಲ್ಲಿ ಉ ಪೂರ್ವ ಪದದಲ್ಲಿ ಉ ಲೋಪವಾಗಿದೆ, ಆದರೆ ಹೂವನ್ನು ಕೈ ಬಿಡಲಾಗುತ್ತದೆ. ಸೊ ಇದನ್ನು ನಾವು ಲೋಪಸಂಧಿ. ಸೊ ಅದೇ ರೀತಿ ಇತರ ಉದಾಹರಣೆಗಳು: ಬಲ್ಲೆನೆಂದು, ಬಲ್ಲೆನು ಪ್ಲಸ್ ಎಂದು. ಸ್ವಪ್ನರು ಪ್ಲಸ್ ಆದ, ಸ್ವಪ್ನರಾದ. ಚಿಕ್ಕ ಪ್ಲಸ್ ಎಲೆ, ಚಿಕ್ಕೆಲೆ. ಓಡಿ ಓಡಿ, ಓಡೋಡಿ. ವರ್ಷಕ್ಕೆ ಪ್ಲಸ್ ಒಮ್ಮೆ, ವರ್ಷಕ್ಕೊಮ್ಮೆ. ಇಲ್ಲಿ ಪೂರ್ವ ಪದದಲ್ಲಿ ಅ, ಇ ಮತ್ತು ಉ, ಎಗಳು ಲೋಪವಾಗಿವೆ, ಅಂದರೆ ಕೈ ಬಿಡಲಾಗಿದೆ. ಇಂಥವುಗಳನ್ನು ನಾವು ಲೋಪಸಂಧಿ ಎನ್ನುತ್ತೇವೆ. ಅದೇ ರೀತಿ ಆಗಮ ಸಂಧಿ. ಸೊ ಆಗಮ ಸಂಧಿಯ ಒಂದು ವಾಕ್ಯವನ್ನು ನೋಡೋದಾದರೆ, ಈ ಸಂಧಿ ಕಾರ್ಯವನ್ನು ನಡೆದಾಗ ಹೊಸದಾಗಿ ಒಂದಕ್ಷರ ಬಂದು ಸೇರುವುದಕ್ಕೆ ಆಗಮ ಸಂಧಿ. ಆಗಮ ಮೀನ್ಸ್ ಬರುವುದು. ಅವ್ರದ್ದು ಇವಾಗ ನಾವು ಹೇಳ್ತೀವಲ್ಲ, ಅತಿಥಿಗಳ ಆಗಮವಾಯಿತು. ಆಗಮ ಅಂದರೆ ಬರುವುದು. ಅಡಿಷ್ನಲ್ ಆಗಿ ಏನು ಪದ ಬರುತ್ತಲ್ಲ, ಅದನ್ನು ನಾವು ಆಗಮ ಸಂಧಿ. ಅಡಿಷ್ನಲ್ ಆಗಿ ಬರೋದನ್ನೇ ಆಗಮ ಸಂಧಿ ಅಂತೇವೆ. ಉದಾಹರಣೆಗೆ ಕೈ ಪ್ಲಸ್ ಅನ್ನು, ಕೈಯನ್ನು.
ಜಯ ಪ್ಲಸ್ ಆಗಲಿ ಜಯವಾಗಲಿ, ಮರ ಪ್ಲಸ್ ಅನ್ನು ಮರವನ್ನು. ಈ ರೀತಿ ಇಲ್ಲಿ ಯಕಾರಾಗಮ, ವಕಾರಾಗಮ ಮತ್ತು ಲಕಾರಾಗಮ ಅಂತೇಳಿ ಪ್ರಕಾರಗಳು ಬರ್ತವೆ. ಯಕಾರಾಗಮ, ವಕಾರಾಗಮ ಹಾಗೂ ಲಕಾರಾಗಮ ಇವು ಆಗಮ ಸಂಧಿಯ ಪ್ರಕಾರಗಳು ಬರ್ತವೆ ಎಲ್ಲಿ. ಸೊ ನಿಮ್ಗಿಷ್ಟು ಕಾನ್ಸೆಪ್ಟ್ ತಿಳಿದ್ರೆ ಸಾಕು. ಮೂರನೇದಾಗಿ ಕನ್ನಡ ಸಂಧಿಗಳಲ್ಲಿ ಕೊನೆಯ ಸಂಧಿ ಆದೇಶ ಸಂಧಿ. ಉತ್ತರ ಪದದ ಮೊದಲಲ್ಲಿ ಬರುವ ಕ, ಚ, ಟ, ತ, ಪ ಗಳಿಗೆ ಕ್ರಮವಾಗಿ ಅದೇ ವರ್ಗದ ಮೂರನೇ ಅಕ್ಷರಗಳಾದ ಗ, ಜ, ಡ, ದ, ಬಗಳು ಆದೇಶವಾಗಿ ಬರುವುದಕ್ಕೆ ಆದೇಶ ಸಂಧಿ ಎಂದು ಕರೀತಾರೆ. ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಮೈ ಪ್ಲಸ್ ತೋರು ಮೈದೋರು, ಬೆನ್ ಪ್ಲಸ್ ಪತ್ತು ಬೆಂಬತ್ತು, ಕಣ್ ಪ್ಲಸ್ ಪನಿ ಕಂಬನಿ. ಇದಕ್ಕೆ ತಿಳಿದ ಹಾಗೆ ಇನ್ನಷ್ಟು ಉದಾಹರಣೆಗಳನ್ನ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಕೊಡ್ತೇನೆ. ಸೊ ಮುಂದಿನದಾಗಿ ಬರುವುದು ಸಂಸ್ಕೃತ ಸಂಧಿಗಳು. ಇಲ್ಲಿ ಪೂರ್ವೋತ್ತರ ಪದಗಳು ಸಂಸ್ಕೃತ ಪದಗಳಾಗಿದ್ದು ಇವುಗಳ ನಡುವೆ ನಡೆಯುವ ಸಂಧಿಗಳೇ ಸಂಸ್ಕೃತ ಸಂಧಿಗಳು. ಮತ್ತು ಇಲ್ಲಿ ಪೂರ್ವ ಮತ್ತು ಉತ್ತರ ಎರಡೂ ಪದಗಳು ಸಂಸ್ಕೃತ ಪದಗಳಾಗಿರ್ತವೆ. ಇದನ್ನು ನಾವು ಸಂಸ್ಕೃತ ಸಂಧಿ ಅಂತೇವೆ. ಸೊ ಇದರಲ್ಲಿ ಕೂಡ ಎರಡು ಪ್ರಕಾರ, ಒಂದು ಸ್ವರ ಸಂಧಿ, ಒಂದು ವ್ಯಂಜನ ಸಂಧಿ. ಸೊ ಈ ರೀತಿಯ ಒಂದು ವಿಡಿಯೋಗಾಗಿ ನಮ್ಮ ಚಾನಲನ್ನು, ಯೂಟ್ಯೂಬ್ ಚಾನಲ್ ಆದಂಥ GK best ಒನನ್ನು ಹಾಗೂ ಇನ್ನೊಂದು ಚಾನಲ್ ಬ್ಲಾಗ್ ಆದಂಥ MHNB24ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. Thanks for watching my video. Thanks a lot.